ಅಯ್ಯೋ, ಏನಮ್ಮ ನೀನು ಯಾಕೆ ಹಿಂಗೆ ಮಾತಾಡ್ತಿದ್ದೀಯಾ? ಒಳ್ಳೆ ವಿಚಾರ ಗೊತ್ತಾಯ್ತು ಅಂತ ಎಷ್ಟು ಖುಷಿಲಿದ್ದೆ ನಾನು ಗೊತ್ತಾ? ಇನ್ನು ಮನೇಲಿ ಯಾರಿಗೂ ಹೇಳಲ್ಲ ನಾನು, ನಿಂಗೆ ಫಸ್ಟ್ ಹೇಳ್ತಾ ಇದ್ದೇನೆ, ನೀ ಖುಷಿ ಪಡ್ತೀಯಾ ಅಂತ. ನೋಡಿದ್ರೆ ಹಿಂಗೆ ಹೇಳ್ತಿದ್ದೀಯಲ್ಲ, ಯಾಕಮ್ಮ? ಏನು ತಪ್ಪು ಮಾಡ್ತಿದ್ದೀನಿ ನಾನು ಅಂತ ಹಂಗೆ ಹೇಳ್ತಿದ್ದೀಯ ನೀನು? ನಾ ಹೇಳಲೇಬಾರ್ದಿತ್ತು ನಿನ್ನ ಹತ್ರ ಅಂತ ಅನ್ನಿಸ್ತಾ ಇದೆ ನಂಗೀಗ. ಸರಿತಾ, ನಾ ಈಗ ಏನೇ ಹೇಳಿದ್ರು ನಿಂಗೆ ಕೆಟ್ಟದಾಗೆ ಕಾಣ್ತದೆ. ನೀನು ನಮ್ಮ ನಿಂಗೆ ಕೆಟ್ಟಳೆ ಯಾವಾಗ್ಲೂ. ನಾನೇ ನಿನ್ನ ಹಾಳಿಗೆ ಹೇಳ್ತೀನಿ ನಾನೇ ಮಗನೇ. ಏನು ಮಹಾಂದ ಸಂಬಳ ತತ್ತೀಯ ನೋಡೋಣ, ಅದರಿಂದ ಹೇಳು. ಸಂಬಳ ದುಡ್ಡು ಅನ್ನೋದು ಹೆಂಗಾರ ನಿಂಗೆ ಮನೆಯಿಂದನಾರು ಸಿಗ್ತದೆ, ಆದ್ರೆ ಮನೆ ಒಳಗೆ ಒಂದು ನೆಮ್ಮದಿ ಇಲ್ಲ ಅಂತ ಆದಾಗ ಎಂತ ಸಂಬಳ ತಗೊಬಂದು ಎಂತ ಮಾಡ್ತೀನಿ ನೋಡೋಣ ಹೇಳ. ಅದ್ರ ಬದಲು ಯಾಕೆ ನಿನ್ನ ಸಂಸಾರನೇ ಜಪತ್ನ ಮಾಡಿ ನೋಡ್ಕೊಂಡು ಹೋಗಬಾರ್ದು? ಡ್ಯೂಟಿ ಮಾಡೋ ದಿನ ಹಿಂದಿತ್ತು, ಅವಾಗಿತ್ತು. ನಾವು ಅವಾಗೆಲ್ಲ ಸ್ವಲ್ಪ ಬೇಡ ಅಂತ ಹಿಂದೇಟು ಹಾಕಿದೆ. ಅಯ್ಯ, ಹೆಂಗಿದ್ ಮನೆ ಸಿಗ್ತದೋ ಏನೋ, ಆಮೇಲೆ ಮತ್ತೆ ಹಿಂಗೇನಾರು ಆತದೇನೋ ಅಂತಲೇ ಅವಾಗ ತಡೆದಿದ್ದು ನಾನು. ಈಗ ನೋಡಿದ್ರೆ ಮದುವೆ ಹಬ್ಬ ಆದಮೇಲೆ ಈ ಥರ ನಾನು ಡ್ಯೂಟಿ ಮಾಡ್ತೀನಿ ಅಂತೀಯಲ್ಲ, ನೋಡೋಣ ಹೇಳು. ಅದೇ ಏನಾರು ಘನ ಮನೆನಾ? ಒಬ್ಬರಿಗೂ ನೀ ಎಲ್ಲ ಡ್ಯೂಟಿ ಮಾಡೋದು ಮನಸ್ಸಿಲ್ಲ. ಒಬ್ಬಂಟಿಯಾಗಿ ಎಷ್ಟಂತ ಇದು ಮಾಡ್ತೀಯ? ಮನೇಲಿ ಒದ್ದಾಡ್ತೀಯೋ, ಹೊರಗಡೆ ಮಾಡ್ಕೋತೀಯೋ? ಇನ್ನು ಏನೋ ಆಗೋ ವಯಸ್ಸು ಆತದೆ, ಮಕ್ಕಳು ಮರಿ ಆಗ್ಬೇಕು, ಅವನ್ ಅನ್ನೆ ಪಲ್ಲೆ ಮಾಡ್ಕಿತೀಯ, ಏನು ಮಾಡ್ತೀನಿ ನೋಡೋಣ ಹೇಳ. ಅಮ್ಮ, ನೀ ಅಷ್ಟೆಲ್ಲ ಎಂತಕ್ಕೆ ಯೋಚನೆ ಮಾಡ್ತೀಯ? ಡ್ಯೂಟಿ ಮಾಡೋದಂದ್ರೆ ನಾನು ಹೊರಗಡೆ ಎಲ್ಲೂ ಹೋಗಲ್ಲ ಅಮ್ಮ, ಮನೆ ಬಿಟ್ಟು ಎಲ್ಲೂ ಹೋಗಲ್ಲ. ಮನೆ ಯಾವ ಕೆಲಸನೂ ನಾನು ಖಾಲಿ ಬಿಡಲ್ಲ. ದಿನದಲ್ಲಿ ಒಂದೆರಡು ಗಂಟೆ ಮಾಡೋದಷ್ಟೇ. ಏನು ಲಕ್ಷಗಟ್ಟಲೆ ಸಂಬಳನೂ ತರಲ್ಲ ಅಮ್ಮ ನಾನು. ಎಂಥದಾರು ಒಂದು ಖರ್ಚಿಗೆ ಆತದಲ್ಲ ಅಂತ ನೋಡಿ. ಏನಕ್ಕೆ ಬೇಕಾದರೂ ನಾನು ನಿಮ್ಮನೇಲಿ, ನಿಮ್ಮನೆ ಯಾಕೆ ಬಿಡು, ನಮ್ಮ ಮನೆಯೇ ಯಾವುದದು ಅಲ್ಲಿ ಕೇಳಬೇಕು, ಇಲ್ಲ ಪೂರ್ವಿತನ ಹತ್ರ ಕೇಳಬೇಕು. ಎಷ್ಟು ದಿವಸ ಅಂತ ಹಿಂಗೆ ಇರೋದು? ಅದು ಅಲ್ಲದೆ ನನಗೆ ಟಿವಿ ಗಿವಿ ನೋಡೋ ಅಭ್ಯಾಸ ಇಲ್ಲ, ನಿಮಗೆ ಗೊತ್ತಲ್ಲ. ಕೆಲಸ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಆರಾಮಾಗಿ ಕೂತಾಗ ಏನು ಮಾಡೋದು? ಇದನ್ನಾರು ಒಂದು ಮಾಡ್ತೀನಿ. ನಾ ಯಾರಿಗೂ ಏನೂ ತೊಂದರೆ ಕೊಡಲ್ಲ ಅಮ್ಮ, ಹೊರಗಡೆ ಎಲ್ಲೂ ಹೋಗಲ್ಲ, ಮನೆ ಕೆಲಸ ಎಲ್ಲದನ್ನೂ ಮಾಡ್ಕೊತೀನಿ ನಾನು. ಅಯ್ಯೋ, ನೀನು ಇನ್ನು ಭಾಳ ಮುಂದೆ ಹೋದೆ ಬಿಡು, ಮಕ್ಕಳು ಮರಿ ಅಂತಿದೀಯ. ಒಂದು ಪಕ್ಷ ಹಂಗೇನಾರು ಆದ್ರೂ ತೊಂದರೆ ಇಲ್ಲ, ಆವಾಗಲೂ ನಾನು ಈ ಕೆಲಸ ಮಾಡ್ಕೊಂಡು ಹೋಗ್ಬೋದು. ಹೇ, ಏನೋ ಪುಣಾತ್ಗೀತೆ, ನಾನು ಹೇಳಿದ ಮಾತು ನೀ ಎಲ್ಲಿ ಕೇಳ್ತೀಯ? ಅದು ಯಾರು ನಿಂಗೆ ಆ ಥರದ ಕೆಲಸ ಕೊಟ್ಟಾರೆ ಮರತೆ? ಎಲ್ಲ ಕೆಲಸ ಮಾಡ್ಕೊಂಡು ಇದು ಮಾಡೋದಂತೀಯ ಅಲ್ಲ, ಕೆಲಸ ಎಲ್ಲ ಪೂರೈಸ್ಕೊಂಡು ಕೂತಾಗ ಬೇಜಾರಾಗ್ತದೆ ಅಂತ. ಎಲ್ಲಿ ನಿಂಗೆ ಪುರ್ಸೊತ್ತಿರ್ತದೆ? ಕೆಲಸ ಮಾಡಿ ನಿಂಗೆ ಪುರ್ಸೊತ್ತು ಸಿಕ್ಕದೆ ಆವಾಗ ಬೇಜಾರು ಮಾಡ್ಕೊಳಕ್ಕೆ?
ಅದಂತೂ ಹೋಗಲಿ, ಮನೇಲಿ ಯಾರಿಗೂ ಮುನ್ಸಿಲ್ದಿದ್ದ ಕೆಲಸ ಮಾಡಬಾರ್ದು ಸರಿತಾ. ಬರೀ ನಮ್ಮದೊಂದೇ ಆಲೋಚನೆ ಮಾಡೋದಲ್ಲ. ಒಂದು ಮದುವೆ ಅಂತ ಆಗಿ ಹೋದ್ಮೇಲೆ ಉಳ್ದೋರೆಲ್ಲ ನಾಲ್ಕು ಜನ ಹೆಂಗೆ ಹೇಳ್ತಾರೋ ಹಂಗೆ ನಮಗೆ ಇಷ್ಟ ಅದೆಯೋ ಇಲ್ಲ ಸ್ವಲ್ಪ ಅದಕ್ಕೆ ಹೊಂದ್ಕಿಬೇಕಾಗ್ತದೆ. ಇದನ್ನೆಲ್ಲ ನಾನೇನು ಹೊಸೂಟಿ ನಿಂಗೇನು ಹೇಳ್ಕೊಡೋದೇನು ಬೇಡ ಬಿಡು. ನಿನ್ನ ಅತ್ತಿಗೆ ಇಷ್ಟ ಇಲ್ಲ, ಮಾವಗೆ ಇಷ್ಟ ಇಲ್ಲ, ನಿನ್ನ ಗಂಡಗೆ, ಎಲ್ಲಕ್ಕಿಂತ ಮುಖ್ಯ ನಿನ್ನ ಗಂಡಗೆ ಡ್ಯೂಟಿಗೆ ಹೋಗೋದು ಇಷ್ಟ ಇಲ್ಲ. ಹಂಗಿರ್ಬೇಕಾರೆ ನೀ ಎಂತಕ್ಕೆ ಇದು ಮಾಡ್ಬೇಕು ನೋಡೋಣ ಹೇಳು. ಎಲ್ಲರನ್ನೂ ನಿಷ್ಠುರ ಕಟ್ಕೊಂಡು ನೀ ಎಂತಕ್ಕೆ ಮಾಡ್ಬೇಕು ಇದನ್ನು? ಯಾರ ಖುಷಿಗಾಗಿ? ನಿಂಗೆ ಯಾರು ಹೇಳಿದ್ದಮ್ಮ ನಮ್ಮನೇಲಿ ಮಾವಗೆ ಇಷ್ಟ ಇಲ್ಲ, ಇವ್ರಿಗೆ ಇಷ್ಟ ಇಲ್ಲ ಅಂತ? ಅವರೇ ಹೇಳಿದ್ದು ಗೊತ್ತಾ ನಿಂಗೆ ಹಂಗೇನಾರು ಡ್ಯೂಟಿ ಮಾಡೋಕ್ಕೇನಾರು ಇಷ್ಟ ಇದ್ದರೆ ನೀನು ಮಾಡು ಅಂತ. ಹಂಗಲ್ಲ, ನಾನು ಒಬ್ಬಳೇ ಡ್ಯೂಟಿ ಮಾಡೋದಲ್ಲ, ಇವ್ರು ಹೇಳ್ಯಾರೆ ಇನ್ನು ಎಲ್ಲರ ಅವಕಾಶ ಸಿಕ್ಕಿದ್ರೆ ಇವರು ಕೂಡ ಅದನ್ನು ಮಾಡ್ತಾರಂತೆ ಕಣೆ. ನಿಂಗೆ ಯಾರು ಇದನ್ನೆಲ್ಲ ಹೇಳಿದ್ದು ನಮ್ಮನೇಲಿ ಎಲ್ಲರನ್ನೂ ಎದುರಾಕಿತ್ತಿದ್ದೀನಿ ನಾನು ಅಂತ? ಓ, ನಂಗೆ ಯಾಕೋ ಡೌಟಮ್ಮ, ನಿಂಗೆಲ್ಲೋ ತಪ್ಪು ಮಾಹಿತಿ ಸಿಕ್ಕಿದೆ. ಸತ್ಯ ಹೇಳ, ಯಾರು ಫೋನ್ ಮಾಡಿ ನಿಂಗೆ ಏನು ಹೇಳ್ಯಾರ ಸತ್ಯ ಹೇಳಮ್ಮ. ಇಲ್ಲ ಪುಣಾದ್ಗೀತೆ, ಯಾರು ಎಂತ ಹೇಳಲೂ ಇಲ್ಲ. ನೀ ಮತ್ತೆ ಅದಕ್ಕಾಗೊಂದು ಏನೋ ಕಿತ್ಕೊಂಡು ಕಿತ್ಕೊ ಗೊತ್ಕೋಬೇಡ, ಯಾರ ಹತ್ರನೂ ಏನೋ ಕೇಳಬೇಡ ನೀನು. ಹೇಳಿ ನೀನು ನೋಡ ಮತ್ತೆ. ನಂಗೆ ಯಾರು ಎಂತ ಹೇಳಲಿಲ್ಲ, ಸುಮ್ಮನೆ ಹೇಳಿದ್ದೆ ನಾನು ಅಷ್ಟೇಯ. ನಾ ಫೋನ್ ಇಡ್ತೀನಿ ಮಾರತಿ, ಏನೋ ಇನ್ನೊಂದು ಸತಿ ಜ್ಞಾನ ಮಾಡು ನೀನು ಬೇಕಾರೆ. ತಡಿ ತಡಿ ಮಾರತಿ ಅಮ್ಮ, ಅಷ್ಟು ಬೇಗ ಫೋನ್ ಇಡಬೇಡ ನೀನು. ಅಪ್ಪಾಜಿ ಅದಾರ ಅಲ್ಲಿ, ಅಪ್ಪಾಜಿಗೆ ಹೇಳಬೇಕಿತ್ತು ಹೀಗೆ ಅಂತ. ಹೇಳ್ತೀನಿ ಪುಣಾದ್ಗೀತೆ, ಮಗಳು ಕೊಡ್ತಲೆ ಕೊಡ್ತದೆ ಅಂತ ಹೇಳ್ತೀನಿ. ಏನು ಫೋನ್ ಮಾಡ್ತಾರೋ ಎಂಥದ ನೋಡ್ತೇನೆ. ಈಗಿಲ್ಲ, ಮನೇಲಿಲ್ಲ, ಇದ್ದಿದ್ರೆ ಇದು ಮಾಡ್ತಿದ್ದೆ. ಓ, ನೀ ಇಲ್ಲಿದ್ದೀಯೇನು ಪುಣಾತ್ಗೀತೆ? ಒಲೆ ಮೇಲೆ ಅಂತ ಇಟ್ಟು ಬಂದಿದ್ದೆ ಅನ್ನ ಇದೇ ಇಲ್ಲ, ಪೂರ್ತಿ ಹೊತ್ತಿಡ್ದು ಹೋತಿತ್ತು. ನಾ ಇನ್ನೊಂದು ಸ್ವಲ್ಪ ಹೊತ್ತು ತಡೆದು ಹೋಗಿದ್ರೆ ಅಲ್ಲೇ ಕೆಳಗೆ ಇಳಿಸಿ ಜರ್ದಿಟ್ಟಿನಪ್ಪ. ಎಂತ ಯಾರ ಹತ್ರ ಫೋನಲ್ಲಿ ಮಾತಾಡ್ತಿದ್ದೀಯಾ? ಓ, ಒಲೆ ಮೇಲೆ ಇದ್ದಿದ್ದು ಇಳಿಸಿದ್ರಾ? ಒಳ್ಳೆ ಕೆಲಸ ಅದು. ಅದು ಅಮ್ಮಗೆ ಫೋನ್ ಮಾಡಿದ್ನಾ, ಮಾತಾಡ್ತಾ ಇದ್ದೆ. ಯಾರ, ನಿನ್ನಮ್ಮನ ಹತ್ರನಾ? ಎಂತ ಎಂತ ಹೇಳಿದ್ರು ನಿನ್ನಮ್ಮ? ಎಂತ ಮಾತಾಡ್ತಾ ಇದ್ದೆ ನೀನ? ಎಂತ ಹೀಗೆ ಎಲ್ಲ ಮಾತಾಡ್ತಾ ಇದ್ದು ಅಷ್ಟೇಯ. ನೀವು ಯಾಕಷ್ಟು ಸಡನ್ನಾಗಿ ರಿಯಾಕ್ಟ್ ಮಾಡ್ತಿದ್ದೀರಿ? ನೀವೇನಾದರೂ ನಮ್ಮಮ್ಮಗೆ ಫೋನ್ ಮಾಡಿದ್ರಾ? ಇಲ್ಲಪ್ಪ, ನಾನೇನು ಫೋನ್ ಮಾಡೋಕೆ ಹೋಗಲ್ಲ. ನಾ ಎಲ್ಲಿ, ನಾನು ಯಾರ ಹತ್ರ ಫೋನು ಮಾಡಲ, ಎಂಥದ್ದು ಮಾಡಲ, ನಾನೆಂತಕ್ಕೆ ಫೋನ್ ಮಾಡ್ತೀನಿ? ನನಗೆ ಅದು ಹೇಳಿದ್ರಂತೆ. ಈ ಕಡೆ ತಿರುಗಿ ಮಾತಾಡಿ, ಆ ಕಡೆ ಯಾಕೆ ತಿರ್ಕೊಂಡು ಮಾತಾಡ್ತಿದ್ದೀರಿ? ಅಲ್ಲ, ಒಳ್ಳೆ ಕತೆ ಆತಲ್ಲ, ನಂಗೇನು ಹೆದರಿಕೆ ನಿನ್ನ ಮಕ ನೋಡಿ ಮಾತಾಡೋಕ್ಕೆ? ನಂಗೆ ಎಲ್ಲಿ ಮುನ್ಸು ಬರ್ತದ ಅತ್ಲಾಗ ತಿರ್ಕಿ ಮಾತಾಡ್ತೀನಿ, ಅದನ್ನೆಲ್ಲ ಎಂತ ಕೇಳೋದು ನೀನ? ಇಲ್ಲಪ್ಪ, ಅದನ್ನೆಲ್ಲ ನಾನು ಕೇಳಕ್ಕೆ ಬರಲ್ಲ.
ನಮ್ಮ ಅಮ್ಮಗೆ ಫೋನ್ ಮಾಡಿ ನಮ್ಮ ಮನೇಲಿ ಯಾರಿಗೂ ನಾನು ಡ್ಯೂಟಿ ಮಾಡೋದು ಇಷ್ಟ ಇಲ್ಲ ಅಂತ ಹೇಳಿರಲ್ಲ, ಎಂತಕ್ಕೆ ಹಂಗೆಂತಕ್ಕೆ ಹೇಳಿರಿ ಹೇಳಿ? ನಿಮಗಿಷ್ಟ ಇಲ್ಲ ಓಕೆ, ಅದನ್ನು ಹೇಳಿ. ಇವರಿಗೂ ಇಷ್ಟ ಇಲ್ಲ, ಮಾವರಿಗೂ ಇಷ್ಟ ಇಲ್ಲ, ಇವೆಲ್ಲ ಎಂತಕ್ಕೆ ಬೇಕು ನಿಮಗೆ? ಯಾರ್ಯಾರ ಹತ್ರ ಹೇಳಿರಿ ನೀವು ಇದನ್ನು? ಗುಂಡ ನಿನ್ನೆ ನನ್ನ ಹತ್ರ ಬಂದ್ಕೊಂಡು ಯಾವತ್ತೂ ಏನೂ ಹೇಳದೆ ಇದ್ದವನು ನೀವು ಡ್ಯೂಟಿ ಮಾಡಬೇಡಿ ಅಂತ ಹೇಳಿದಾಗ ನಂಗೆ ಸ್ವಲ್ಪ ಅನುಮಾನ ಬಂತು, ಅವನಿಗೆ ಯಾರೋ ಏನೋ ಹೇಳಿರ್ಬೋದು ಅಂತ. ಆದರೆ ನೀವು ಈ ಥರ ಮಾಡ್ತೀರಿ ಅಂತ ನಾನು ಯೋಚನೆನೂ ಮಾಡಲ್ಲ. ಅಷ್ಟು ಸಾಲದು ಅಂತ ನಮ್ಮ ಅಮ್ಮಗೂ ಫೋನ್ ಮಾಡಿ ಹೇಳಿರಾ? ಯಾವತ್ತೂ ನಮ್ಮ ಅಮ್ಮಗೆ ಫೋನ್ ಮಾಡಿದವರೇ ಅಲ್ಲ ನೀವು, ಎಂಥ ಕಷ್ಟದ ಪರಿಸ್ಥಿತಿಲೋ ಈಗ ಫೋನ್ ಮಾಡಿ ಹೇಳ್ತಿದ್ದೀರಿ. ಯಾಕೆ ಯಾಕೆ ಹಿಂಗೆ ಮಾಡ್ತಿದ್ದೀರಿ ನೀವು? ನಿಮ್ಮ ಮನಸ್ಸಲ್ಲಿ ಏನದೆ? ಏನು ಏನು ಜೇಂಕರ್ಸ್ ಮಾತಾಡ್ತಿದ್ದೀಯಾ? ಡ್ಯೂಟಿಗೆ ಇನ್ನೂ ಕಾಲಿಡ್ಲ, ಆಗಲೇ ಇಷ್ಟು ಇದು ಶುರುವಾಗಿ ಹೋತಾ ನಿಂಗೆ? ಏನು ಸಾಕ್ಷಿ ಇದೆ ನಿನ್ನ ಹತ್ರ? ನಿನ್ನ ಅಮ್ಮನ ಹತ್ರ ನಾನು ಎಂತ ಹೇಳಿನಿ ಅಂತ ಹೇಳಕ್ಕೆ ಏನು ಸಾಕ್ಷಿ ಅದೆಯಾ? ತಾಯಿ ಮಗಳು ಸೇರ್ಕೊಂಡು ಕೂಡ್ಸ್ಕೊಂಡು ಹೇಳ್ತಿದ್ದೀರಿ ಅಲ್ಲ ಅಲ್ಲ? ನೋಡಿ, ನನ್ನ ಸುದ್ದಿ ಏನು ಬೇಕಾದ್ರೂ ಹೇಳಿ, ನಮ್ಮ ಅಮ್ಮನ ಸುದ್ದಿ ಹೇಳಬೇಡಿ. ಸಾಕ್ಷಿ ಗೀಕ್ಷಿ ತಗೊಂಡು ಯಾವುದೋ ಕೋರ್ಟಿಗೆ ಹೋಗ್ಬೇಕಾಗಿಲ್ಲ ನಾನೀಗ. ನೀವು ನಡ್ಕೊಳೋ ರೀತಿಲಿ ನಮ್ಮಮ್ಮ ನನಗೆ ಬೈಯೋ ರೀತಿಲೇ ಗೊತ್ತಾಗ್ತದೆ ಈ ಮನೆಯಿಂದನೇ ಯಾರೋ ಅವ್ರಿಗೇನೋ ಹೇಳ್ಯಾರೆ ಅಂತ. ಅದು ನಿಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ ಬಿಡಿ ಹೀಗೆ ಹೇಳೋರು. ನಾನು ನಿಮಗೆ ಅವತ್ತೇ ಹೇಳಿದೆ, ಯಾರು ತಡೆದ್ರೂ ನಾನು ಮಾಡಬೇಕು ಅಂದ್ಕೊಂಡು ಕೆಲಸ ನಾನು ಮಾಡೇ ಮಾಡ್ತೀನಿ ಅಂತ. ಮತ್ತೆ ಮತ್ತೆ ಯಾಕೆ ಹಿಂಗೆ ಮಾಡ್ತಿದ್ದೀರಿ? ಅಲ್ಲ, ನಿಮ್ಮ ಪ್ರಾಬ್ಲಮ್ ಯಾರು ಏನು ಅಂತ? ನಾನು ಡ್ಯೂಟಿ ಮಾಡೋದ್ರಿಂದ ನಿಮಗೇನು ಕಷ್ಟ, ನಿಮಗೇನು ತೊಂದರೆ ಆಗ್ತದೆ ಅಂತ ನೋಡಿ ಅಮ್ಮ, ನಾನು ನಿಧಾನದಿಂದನೇ ಹೇಳ್ತಿದ್ದೀನಿ. ನಾನು ಡ್ಯೂಟಿ ಮಾಡೋದ್ರಿಂದ ನಿಮಗೆ ಯಾವ ಥರದ ತೊಂದರೆನೂ ಆಗಲ್ಲ. ನಾ ಕೆಲಸ ಎಲ್ಲ ಮಾಡ್ಕೊತೀನಿ, ನಿಮಗೇನು ಯಾವ್ದು ಹೆಚ್ಚಿನ ಕೆಲಸದ ಹೊರೆ ಕೊಡಲ್ಲ ನಾನು. ಹಂಗೆ ಸಣ್ಣ ಪುಟ್ಟದ್ದು ಏನಾದರೂ ಪೂರ್ತಿ ನಾನು ದಿನ ಮಾಡೋಂಗೆ ಮಾಡೋಕ್ಕಾಗದೇ ಇರ್ಬೋದು, ಸ್ವಲ್ಪ ನನ್ನ ಜೊತೆ ಕೈ ಜೋಡಿಸಿ, ಅದರಲ್ಲಿ ಏನು ತಪ್ಪು? ನೀವು ಈ ಮನೆಗೆ ಸೊಸೆಯಾಗಿ ಬಂದವರು, ನಾನು ಈ ಮನೆಗೆ ಸೊಸೆಯಾಗಿ ಬಂದವಳು, ಎಲ್ಲರೂ ಸೇರಿ ಸಂಸಾರನ ಮುಂದೆ ತಗೊಂಡು ಹೋಗೋಣ. ಮನೇಲಿ ಹಣಕಾಸಿಗೆ ಎಷ್ಟು ತೊಂದರೆ ಇದೆ ಅಂತ ನಿಮಗೆ ಗೊತ್ತಲ್ಲ. ಯಾವ್ದಾದ್ರು ರೂಪದಲ್ಲಿ ಸಂಪಾದನೆ ಮಾಡೋಕೆ ಆತದೆ ಅಂದರೆ ಯಾಕೆ ಆಗಬಾರ್ದು? ನಾನಷ್ಟೇ ಅಲ್ಲ, ನಿಮ್ಮ ಮಗನೂ ಡ್ಯೂಟಿ ಮಾಡಬೇಕು ಅಂತ ಅದಾರೆ, ಹುಡುಕ್ತಾ ಇದ್ದಾರೆ ಅಷ್ಟೇ. ಓಹೋ ಹೋ ಹೋ ಹೋ, ನೀನು ಇದು ಮಾಡಿದ ಸಾಲದು ಅಂತ ಈಗ ಅವನು ತಲೆ ಕೆಡಿಸ್ಬಿಟ್ಟಿಯಾ? ತಲೆ ಕೆಡಿಸಿದ್ದಲ್ಲ, ಏನೂ ಯೋಚನೆ ಮಾಡ್ದಿದ್ದ ತಲೆಯಲ್ಲಿ ಏನಾದರೂ ಯೋಚನೆ ಮಾಡಿ ಅಂತ ಹೇಳ್ತಿದ್ದೀನಿ. ಅವ್ರು ಮಾಡ್ತಾ ಇದ್ದಾರೆ ಅಷ್ಟೇ. ದಯವಿಟ್ಟು ಅದನ್ನು ತಡೆಯಕ್ಕೆ ಹೋಗಬೇಡಿ ನೀವು. ನಿಮಗಾದರೆ ಏನಾದರೂ ಹೆಲ್ಪ್ ಮಾಡಿ, ಆಗಲ್ಲ ಅಂದರೆ ಸುಮ್ಮನೆನಾರು ಇರಿ. ಹಾಂ, ಅಮ್ಮನ ಹತ್ರ ಏನು ಮಾತಾಡ್ತಾ ಇದ್ದೆ ಕೇಳ್ತಿದ್ರಿ ಅಲ್ಲ? ನಾನು ನಿನ್ನೆ ಹೋಗಿದ್ನಲ್ಲ, ಡ್ಯೂಟಿ ಕನ್ಫರ್ಮ್ ಆಯ್ತು ನಂದು. ಈಗ ತಾನೇ ಫೋನ್ ಬಂತು. ನೆಕ್ಸ್ಟ್ ಮಂತಿಂದ ನಾನು ಡ್ಯೂಟಿ ಸ್ಟಾರ್ಟ್ ಮಾಡ್ತೀನಿ. ಖುಷಿ ಪಡೋಕ್ಕಾದರೆ ಖುಷಿ ಪಡಿ, ಸಿಟ್ಟು ಮಾಡ್ಕೊಳೋದಾದರೆ ಸಿಟ್ಟು ಮಾಡ್ಕೊಳ್ಳಿ, ನೀವು ಒಬ್ಬರೇ ಮಾಡ್ಕೊಳ್ಳಿ, ಬೇರೆಯವ್ರ ಹತ್ರ ಏನೂ ಹೇಳಕ್ಕೆ ಹೋಗ್ಬೇಡಿ ಅಷ್ಟೇ. ಅಲಲಲಲಲ, ಹಜಾರ್ ಲಕಡಿ, ಈಗಲೇ ಇಷ್ಟು ಸೊಕ್ಕು ಬಂದು ಹೋತಾ ನಿಂಗೆ?